ತಾಲೂಕಿನ ಶ್ರಮಿಕ ಕಾರ್ಮಿಕರಿಗೆ ವಿವಿಧ ಟೂಲ್ ಕಿಟ್ ವಿತರಣೆ. ನ್ಯೂಸ್ ಫೈವ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಬೆಂಗಳೂರು ಇವರ ಸಹಯೋಗದೊಂದಿಗೆ ಶ್ರಮಿಕ ಕಾರ್ಮಿಕರಿಗೆ ಟೂಲ್ ಕಿಟ್ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಕೆಡಿಪಿ ಸದಸ್ಯರಾದ ನಿತಿನ್ ವೆಂಕಟೇಶ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ರಾಜ್ಯದಲ್ಲಿ ವಿವಿಧ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರುವ ಶ್ರಮಿಕ ಕಾರ್ಮಿಕರಿಗೆ ಅಗತ್ಯಕರ ಸಲಕರಣೆಗಳನ್ನು ನೀಡಿದ್ದಲ್ಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಇಂದು ಟೂಲ್ ಕಿಟ್ ವಿತರಣೆ ಮಾಡ್ತಿರೋದು ಸಂತಸ ತಂದಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಕಾರ್ಮಿಕ ಅಧಿಕಾರಿಗಳು ಉಪವಿಭಾಗ ಮೈಸೂರು ಚೇತನ್ ಕುಮಾರ್, ಶ್ರಮಿಕ ಕಾರ್ಮಿಕರಿಗೆ ಅಗತ್ಯವಾದ ಅನುಕೂಲವಾದ ಅಪಘಾತ ವಿಮೆ, ಪಿಂಚಣಿ ಸೌಲಭ್ಯ, ಕಾರ್ಮಿಕರ ಮಕ್ಕಳ ವಿವಾಹ ಪ್ರೋತ್ಸಾಹಧನ, ಮರಣ ಪ್ರೋತ್ಸಾಹ ನಿಧಿ ಇನ್ನಿತರ ಸೌಲಭ್ಯಗಳನ್ನು ಸರ್ಕಾರ ಒದಗಿಸಿಕೊಡುತ್ತಿದೆ. ಕಾರ್ಮಿಕರು ಸದುಪಯೋಗಪಡಿಸಿಕೊಳ್ಳಿ. ನಕಲಿ ಕಾರ್ಮಿಕ ಕಾರ್ಡನ್ನು ಹೊಂದಿದವರು ಕಚೇರಿಗೆ ಹಿಂದಿರುಗಿಸದಿದ್ದಲ್ಲಿ ಅಪರಾಧಕ್ಕೊಳಪಡಬೇಕಾಗುತ್ತೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಡಿಬಿ ಸುನಿಲ್ ಕುಮಾರ್, ಕಾರ್ಯನಿರ್ವಹಣಾಧಿಕಾರಿ, ತಾಲೂಕು ಪಂಚಾಯತ್ ಪಿರಿಯಾಪಟ್ಟಣ, ಕಾರ್ಮಿಕ ನಿರೀಕ್ಷಕರಾದ ಎನ್ ಮಂಜುನಾಥ್, ಗೋವಿಂದರಾಜು, ಎಸ್ಕೆ ಪುಟ್ಟರಾಜ್, ಡಿಇಒಗಳಾದ ಸೂರ್ಯಕಾಂತ್, ಚಂದ್ರಕಾಂತ್, ಯುವರಾಜ್ ಇನ್ನಿತರರು ಹಾಜರಿದ್ದರು. ಪ್ರಕಾಶ್ ಸಿಜೆ ಜೊತೆ ಶಾಂತಕುಮಾರ್, ನ್ಯೂಸ್ ಫೈವ್, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಈ ಕಾರ್ಯಕ್ರಮಕ್ಕೆ ಬಂದು ಇವಾಗ ಅರ್ಥ ಆಗ್ತು ನನಗೆ ಕಾರ್ಮಿಕ ಇಲಾಖೆಯಲ್ಲಿ ಯಾವ ರೀತಿ ಟೆಕ್ನಿಷಿಯನ್ಸ್ ಇದ್ದಾರೆ, ಹೀಗೆ ಹಲವಾರು ಥರದ ಕಾರ್ಮಿಕರುಗಳಿದ್ದಾರೆ. ಆದರೆ ಒಬ್ಬೊಬ್ಬ ಮಾಡೋ ಕಾರ್ಮಿಕರ ಕೆಲಸನ ಇನ್ನೊಬ್ರು ಮಾಡ್ಲಿಕ್ಕೆ, ಈಗ ಮೇಷನ್ ಮಾಡೋ ಕೆಲಸನ ಪ್ಲಂಬರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಪ್ಲಂಬರ್ ಮಾಡೋ ಕೆಲಸನ ಎಲೆಕ್ಟ್ರಿಷಿಯನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಾರ್ಮಿಕರದು ಅವ್ರದ್ದೇ ಆದ ಒಂದು ಸ್ಥಾನಮಾನ ಈ ಸಮಾಜದಲ್ಲಿ ಇದೆ. ಇವತ್ತು ಸರ್ಕಾರದಿಂದ ವೆಲ್ಡಿಂಗ್ ಕಿಟ್ಸು ಮತ್ತು ಎಲೆಕ್ಟ್ರಿಷಿಯನ್ ಕಿಟ್ಸು ಹಾಗೆ ಪ್ಲಂಬಿಂಗ್ ಕಿಟ್ಗಳು ಕೂಡ ಬಂದಿದ್ದಾವೆ. ಅವರು ಇವತ್ತು ಪ್ಲಂಬಿಂಗ್ ಕಿಟ್ನ ವಿತರಣೆ ಮಾಡ್ತಾ ಇಲ್ಲ, ಇವತ್ತು ವೆಲ್ಡಿಂಗ್ ಅವರು ಕೊಡ್ತಾ ಇದ್ದಾರೆ ಮತ್ತು ಮೇಷನ್ ಕಿಟ್ಗಳನ್ನ ಸುಮಾರು ಒಂದು ಐನೂರು ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ತಾವೆಲ್ಲ ಕಾರ್ಮಿಕರುಗಳು ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ನಿಮ್ಮ ಕಾರ್ಮಿಕ ಕೆಲಸಕ್ಕೆ ಅದನ್ನು ಬಳಸ್ಕೊಂಡು ಇನ್ನೂ ಒಳ್ಳೆ ರೀತಿಯಲ್ಲಿ ತಾವೆಲ್ಲರೂ ಕೆಲಸನ ಮುನ್ನಡೆಸ್ತೀರಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ.